ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಲಘಟಗಿಯಲ್ಲಿ 2025-26ನೇ ಸಾಲಿನ ಸಾಂಸ್ಕೃತಿಕ ಹಾಗೂ ಕ್ರೀಡಾ ಚಟುವಟಿಕೆಗಳ ಉದ್ಘಾಟನಾ ಸಮಾರಂಭ ಭವ್ಯವಾಗಿ ಜರುಗಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಗುಡ್ ನ್ಯೂಸ್ ಕಲಾ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ ವರ್ಕೇರಿ ಅವರು, ವಿದ್ಯಾರ್ಥಿಗಳು ಕೇವಲ ಪಠ್ಯಪುಸ್ತಕಗಳಿಗೆ ಸೀಮಿತವಾಗದೆ ಪಠ್ಯೇತರ ಚಟುವಟಿಕೆಗಳಲ್ಲೂ ಸಕ್ರಿಯವಾಗಿ ಪಾಲ್ಗೊಂಡಾಗ ಮಾತ್ರ ಸಮಗ್ರ ವ್ಯಕ್ತಿತ್ವ ವಿಕಾಸ ಸಾಧ್ಯ ಎನ್ನುತ್ತಾರೆ. ಇದೇ ವೇಳೆ ಅನೇಕ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಕಳಕಳಿಯ ವಿಚಾರಗಳನ್ನು ಕೂಡ ತಿಳಿಸಿದರು. ಸಾಹಿತ್ಯ, ನೃತ್ಯ, ನಾಟಕ, ಕ್ರೀಡೆ ಯಾವುದೇ ಆಸಕ್ತಿ ಕ್ಷೇತ್ರದಲ್ಲೂ ಮುನ್ನುಗ್ಗಿ ಸಾಧನೆ ಮಾಡಿ ಕಾಲೇಜಿನ ಕೀರ್ತಿಯನ್ನು ಹೆಚ್ಚಿಸಿರಿ ಎಂದರು ಕೂಡ ಶುಭ ಹಾರೈಸಿದರು. ಡಾಕ್ಟರ್ ಗಂಗಾಧರ್ ಗೌಡರ್, ಮಂಜುನಾಥ್ ಮುರಳಿ, ಶಿವಲಿಂಗಪ್ಪ ಮೂಗಣ್ಣವರ್, ಮಲ್ಲಿಕಾರ್ಜುನ್, ಸಂಜಯ್, ಸುನೀಲ್, ಮಹಾಬಲೇಶ್ವರ, ಉಮೇಶ, ಸುಮಿತ್ರ ಸಿದ್ದನಗೌಡ್ರ, ಸಾಯಿನಾಥ, ಸೋಮಶೇಖರ್ ಬನ್ನೂರ್, ಡಾಕ್ಟರ್ ಸಲೇಶ ಬೆಳಗಾಂ, ಪ್ರೊಫೆಸರ್ SD Dange, ಇನ್ನಿತರ ಅಧಿಕಾರಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು.
ಕೈಗೊಳ್ಳಬೇಕು ಅಂತಕ್ಕಂಥದ್ದನ್ನ IQAC ಘಟಕ ಸದಾ ಮಾರ್ಗದರ್ಶನ ಕೊಡ್ತದೆ. ಸೊ ಇದಕ್ಕೆ ಪ್ರಾಂಶುಪಾಲ
ಉದ್ಘಾಟನಾ ಸಮಾರಂಭ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ
ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ, ಜಯ ಉದ್ಯಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ವೈದಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಕುಮಾರವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನ.
ನಾವು ಸಾಧನೆಯನ್ನ ಏರೋದಕ್ಕಾಗುವುದಿಲ್ಲ. ಇವತ್ತು ನಾನು ಇಲ್ಲಿ ನಿಮ್ಮ ಎದುರು ನಿಂತು ಮಾತನಾಡಬೇಕಾದ್ರೆ ನಾನು ಧೈರ್ಯದಿಂದ ಹೇಳ್ತೇನೆ, NSS ಕಾರಣ. PGಯಲ್ಲಿ ಕೇವಲ 10 ಸೀಟುಗಳಿದ್ವು. 10 ಸೀಟುಗಳಲ್ಲಿ ಒಂದು ಸೀಟು NSS, sports, NCC.
ಈ ಒಂದು ಮೂರು ಕೆಟಗರಿ ಒಳಗೆ ಒಂದು ಸೀಟ್ ಇತ್ತು. ಆ ಕೆಟಗರಿ ಒಳಗೆ ನನಗೆ ಹೈಯೆಸ್ಟ್ ಮಾರ್ಕ್ಸ್ ಬಂದದ್ದಕ್ಕೆ ನನಗೆ PG ಒಳಗೆ ಸೀಟ್ ಸಿಕ್ತು. ಹಾಗಾಗಿ ಇವತ್ತು ನಾನು ನಿಮ್ಮ ಎದುರು ನಿಂತು ಮಾತನಾಡುವಂತಹ ಒಂದು, ಅಂದ್ರೆ ಯಾವಾಗ ನಾವು ಈ ತರಬೇತಿಗಳನ್ನ ನಾವು ಕ್ರೀಡೆಯಲ್ಲಿ ಭಾಗವಹಿಸ್ಬೋದು, NSS ನಲ್ಲಿ, ರೋವರ್ಸ್ನಲ್ಲಿ, ರೇಂಜರ್ಸ್ನಲ್ಲಿ, ರೆಡ್ ಕ್ರಾಸ್ನಲ್ಲಿ ನಾವು ಭಾಗವಹಿಸಿರ್ತೇವಲ್ಲ, ಅದರ ಉಪಯೋಗ ಅವತ್ತನ ಬೀಜ ಬಿತ್ತಿದ ಕೂಡ ಬೆಳೆ ಬರಲ್ಲ, ಅವತ್ತೇ ಅದರ ಫಲ ಸಿಗಲ್ಲ.